ಅಹಮದಾಬಾದ್ನಲ್ಲಿ ನಡೆದ ದುರಂತದಲ್ಲಿ ಎರಡ್ನೂರ ನಲವತ್ತೆರಡು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ Prateek Joshi ಬೆಳಗಾವಿ ಕೆಎಲ್ಇಯಲ್ಲಿ ವ್ಯಾಸಂಗ ಮಾಡಿದ್ರು ಎಂದು ಮಾಜಿ ಸಿಎಂ ಸಂಸದ Jagadish Shettar ಹೇಳಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Prateek Joshi ಅವರು ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಅವರ ಸ್ನೇಹಿತರು ಈ ಭಾಗದಲ್ಲಿದ್ದವರು, ಅವರು ದುಃಖದಲ್ಲಿದ್ದಾರೆ. ಬೆಳಗಾವಿಯಲ್ಲಿನ ಸ್ನೇಹಿತರು ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ನಾನು ಸಹಿತ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತೇನೆ ಎಂದರು.
ಆ, ನಿನ್ನೆ ಏನೋ ಒಂದು ವಿಮಾನ ದುರಂತ ಆಯಿತು ಅಹಮದಾಬಾದಲ್ಲಿ. ಎರಡುನೂರ ನಲವತ್ತೆರಡು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಭಾರತೀಯರು ಮತ್ತು ಲಂಡನ್ದವರು ಎಲ್ಲರಿದ್ದಾರೆ. ಅದರಲ್ಲಿ ಆ ದುರಂತದಲ್ಲಿ ಆ, ಮಡಿದವರಲ್ಲಿ Prateek Joshi ಅವರು ಇಲ್ಲಿಯೇ ಕಲ್ತವರು. ಬೇರೆ ರಾಜ್ಯದಲ್ಲಿ ಅವರು ಜನ್ಮಭೂಮಿ ಇದ್ದರೂ ಬೆಳಗಾವಿಯಲ್ಲಿ ಕಲ್ತಂಥದ್ದು. ಅವರ ಒಂದು ಅವರು ಸಹಿತ ಆ ದುರಂತದಲ್ಲಿ ಮಡಿದಿದ್ದು ನಮ್ಮೆಲ್ಲರಿಗೆ ಭಾಳಷ್ಟು ದುಃಖ ಆಗಿದೆ. ಮತ್ತು ಅವ್ರ ಫ್ರೆಂಡ್ ಸರ್ಕಲ್ಲು ಈ ಭಾಗದಲ್ಲಿದ್ದಂಥ ಅವ್ರು ಕೂಡ ಕಲ್ತಂಥವ್ರು ಆ, ಇವತ್ತೆಲ್ಲ ಅವ್ರ ದುಃಖ ಸೂಚಕ ಸಭೆಯನ್ನು ಅವ್ರು ಮಾಡಿದ್ದಾರೆ, ಕಂಡೋಲೆನ್ಸ್ ಮಾಡಿದ್ದಾರೆ. ಹೀಗಾಗಿ ಇವತ್ತು ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೀನಿ. ಈ ರೀತಿ ದುರಂತ ಆಗಬಾರ್ದಾಗಿತ್ತು, ದುರ್ದೈವದ ಸಂಗತಿ. ಆ, ಹೀಗಾಗಿ ಇವತ್ತು ಈ ರೀತಿ ಮುಂದೆ ಈ ರೀತಿ ದುರಂತಗಳು ಸಂಭವಿಸದ ರೀತಿಯಲ್ಲಿ ಏನೋ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು, ಮತ್ತೊಂದಾಗಬೇಕು, ಇದೆಲ್ಲವನ್ನೂ ಮಾಡುವಂಥದ್ದು ಮುಂದೆ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಈ ರೀತಿ ದುರಂತ ಆಗಬಾರದಿತ್ತು. ಮುಂದೆ ದುರಂತ ಸಂಭವಿಸದಂತೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. Prateek Joshi ಅವರ ಎಲ್ಲ ಕುಟುಂಬದವರು ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಇದು ಅವರ ಕುಟುಂಬಕ್ಕೆ ದೊಡ್ಡ ಆಘಾತ ತಂದಿದೆ. ಇಂಥ ಘಟನೆ ಮರುಕಳಿಸಬಾರದು ಎಂದರು. Vinod Kolkar, K M M Kannada news, Belagavi.